ನಮಸ್ಕಾರ ಮೇಡಮ್.
ನಮಸ್ತೆ ಮ್ಯಾಮ್.
ಮೇಡಮ್, ನಿಮ್ ಸ್ವಲ್ಪ ಪರಿಚಯ ಮಾಡ್ಕೊಡಿ ನಮ್ಮ ವ್ಯೂವರ್ಸಿಗೆ.
ಮ್ಯಾಮ್, ನನ್ನ ಹೆಸರು ಮಾಧವಿ ಅಂತ.
ಹಾ ಮೇಡಮ್.
ನಾನು ದಾವಣಗೆರೆ ಡಿಸ್ಟಿಕ್ ಅಲ್ಲಿ ಇದನ್ನ ಫ್ರಾಂಚೈಸಿ ಮಾಡ್ತಾ ಇದ್ದೀನಿ.
ಹಾ ಮೇಡಮ್, ಎಷ್ಟು ತಿಂಗಳಾಯ್ತು ಮೇಡಮ್ ಫ್ರಾಂಚೈಸಿ ಓಪನ್ ಮಾಡಿ ದಾವಣಗೆರೆಯಲ್ಲಿ?
ಮ್ಯಾಮ್, ನಾನು ಇವಾಗ ಒಂದ್ 2 ತಿಂಗಳಾಗ್ತಾ ಇದೆ ಮ್ಯಾಮ್.
2 ತಿಂಗಳಾಗ್ತಾ ಇದೆ. ಮೇಡಮ್, ಫ್ರಾಂಚೈಸಿ ಓಪನ್ ಮಾಡೋಕ್ಕಿಂತ ಮೊದ್ಲೇ, ಈ Paper Plate Business ನ ಶುರು ಮಾಡೋಕ್ಕಿಂತ ಮೊದ್ಲಿನ ಭಾವನೆ ಏನಿತ್ತು? ಈಗ ಓಪನ್ ಮಾಡಿ 2 ತಿಂಗಳಾಗಿದೆ, ಈಗಿನ ಭಾವನೆ ಹೇಗಿದೆ ಅಥವಾ ಅನುಭವ ಹೇಗಿದೆ?
ಮೇಡಮ್, ಹೇಳ್ಬೇಕು ಅಂದ್ರೆ ತುಂಬಾನೇ ಚೆನ್ನಾಗಿದೆ ಈಗ. ಅವಾಗ ಅಂದ್ರೆ ಓನ್ಲಿ ಹೌಸ್ ವೈಫ್ ಆಗಿದ್ದೆ.
ಹಾ ಮೇಡಮ್.
ಇವಾಗ ಮೇಡಮ್ ಹೌಸ್ ವೈಫ್ ಮತ್ತೆ ಏನೋ ಒಂದು ಬಿಸ್ನೆಸ್ ಮ್ಯಾನ್ ವುಮೆನ್ ಆಗಿದ್ದೀನಿ.
ಹಾ ಹಾ ಹಾ
ಹಾಗಾಗಿ ಅನುಭವ ಏನೋ ತುಂಬಾ ಚೆನ್ನಾಗಿದೆ.
ಹಾ ಹಾ ಹಾ
ಪ್ರತಿಯೊಬ್ಬರು ಹೆಣ್ಮಕ್ಳು ಈ ತರ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರತ್ತಮ್ಮ.
ನಿಜ.
ನಾವೇನೋ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗೋದ್ಕಿಂತ ನಮ್ಮ ಮೇಲೆ ನಾವು ಡಿಪೆಂಡ್ ಆದ್ರೆ, ನಾವೇನೋ ಒಂದು ಅರ್ನ್ ಮಾಡ್ತಿದೀವಿ ಅಂದ್ರೆ ಆ ಖುಷಿನೇ ಬೇರೆ ಮೇಡಮ್.
ನಿಜ.
ನಾವ್ ಎಷ್ಟರ ಅರ್ನ್ ಮಾಡ್ಲಿ, ಅದು ಆ ಖುಷಿನೇ ಬೇರೆ. ಮತ್ತೆ ನಾವು ಮನೆ ಕೆಲಸ ಮಾಡ್ಕೊಂಡು ನಾವ್ ಇದನ್ನ ಮಾಡ್ತಾ ಇದ್ರೆ ಆ ಸುಸ್ತೆಲ್ಲ ಅಲ್ಲಿ ಏನು ಗೊತ್ತೇ ಆಗಲ್ಲ ಮೇಡಮ್.
ಗೊತ್ತೇ ಆಗಲ್ಲ.
ಹೌದು.
ನಿಜ.
ಬರೀ ಮನೆ ಒಂದೇ ಹೌಸ್ ವೈಫ್ ಆಗಿದ್ರೆ ಆ ನೋವು ಈ ನೋವು ಏನೋ ಒಂದು ಕಾಣಿಸ್ಕೊಂತಾ ಇರತ್ತೆ.
ಬರೀ ನೂರಾರು ಯೋಚನೆಗಳ ತುಂಬಿರುತ್ತೆ ತಲೆಯಲ್ಲಿ.
ಅದೇ ಆಲೋಚನೆ. ಮತ್ತೆ ಬೇಡವಾದ ಆಲೋಚನೆಗಳು ಬರ್ತಾ ಇರತ್ತೆ.
ನಿಜ.
ಬಟ್ ಇವಾಗ ನಾವು ಈ ಕೆಲಸ ಮಾಡ್ಕೊಂಡಿರೋದ್ರಿಂದ ತುಂಬಾ ಮೆಂಟಲಿ ಫ್ರೀ ಆಗಿರ್ತೀವಿ. ಮತ್ತೆ ಒಂದ್ ಕಡೆ ಅರ್ನಿಂಗು ಇರುತ್ತೆ. ನಾವು ನಮ್ದನ್ನ ನಾವು ಗುರ್ತಿಸ್ಕೊಂತೀವಿ. ಹೆಣ್ಮಕ್ಳಾಗಿ ಓನ್ಲಿ ಅಡಿಗೆ ಮನೆಗೆ ಅಷ್ಟೇ ಸೀಮಿತ ಆಗಿಲ್ಲ ಅನ್ಕೊಂಡು ಏನೋ ಒಂದು ನಮ್ದು ನಮ್ದು ಅಂತ ಒಂದೇನೋ ಐಡೆಂಟಿಟಿ ಇರತ್ತೆ.
ಇರುತ್ತೆ, ನಿಜ ನಿಜ. ಮೇಡಮ್, ಒಂದ್ ಟೈಮ್ ಅಲ್ಲಿ ನಾವು ನಿಮ್ಮ ಫ್ರಾಂಚೈಸಿ ಓಪನ್ ಮಾಡುವಾಗ ನಾವು ಬಂದಿದ್ವಿ, ನೀವು ಬಹಳ ದುಃಖದಲ್ಲಿದ್ರಿ ಮತ್ತೆ ಟೆನ್ಷನ್ ಅಲ್ಲಿದ್ರಿ. ಏನಾಗುತ್ತೆ ಏನೋ, ಹಾಗೆ ಅವ್ರು ಹಾಗೆ ಹೇಳ್ತಿದಾರೆ, ಇವ್ರು ಹೇಗೆ ಹೀಗೆ ಹೇಳ್ತಿದಾರೆ, ಈ ಬಿಸ್ನೆಸ್ ಬಗ್ಗೆ ನನಗ್ ಭಯ ಇದೆ ಅಂತ ಹೇಳ್ತಾ ಇದ್ರಿ. ಹೇಳಿ ಹೇಳಿ ಮೇಡಮ್, ಹೇಳಿ, ತೊಂದ್ರೆ ಇಲ್ಲ, ಹೇಳಿ.
ಮೇಡಮ್, ಏನ್ ತಿಳಿತೆ ಮಾತಾಡಿ. ನೀವು ಮಾತಾಡಿದ್ರೆ ಜನರಿಗೆ ಇನ್ಸ್ಪಿರೇಷನ್ ಅದು. ನಾಲ್ಕು ಜನ ನಿಮ್ಮ ಇಲ್ಲ, ಅದು ತಲೆ ಕೆಡ್ಸ್ಕೊಬೇಡಿ. ನಿಮ್ಗೆ ಏನ್ ತಿಳಿದು ಮಾತಾಡಿ, ಇದೇ ಜಗತ್ತಿಗೆ ಸ್ಪ್ರೆಡ್ ಆಗೋದು.
ನಿಜವಾಗ್ಲು ನಾಲ್ಕು ಜನ ಕಲ್ಕೋತಾರೆ, ಹೌದು.
ನೀವು ಮಾತಾಡಿದ್ರೆ ಮತ್ತೆ ಯಾರು ಮಾತಾಡ್ತಾರೆ?
ಸೊ ಆಮೇಲೆ ಫ್ರಾಂಚೈಸಿ ಕೂಡ ಓಪನ್ ಆಯ್ತು. ಸೊ ಈಗ 2 ತಿಂಗಳಾಯ್ತು. ಈಗ ರೆಸ್ಪಾನ್ಸ್ ಹೇಗಿದೆ ಮೇಡಮ್?
ತುಂಬಾ ಚೆನ್ನಾಗಿದೆ ಮ್ಯಾಮ್. ರೆಸ್ಪಾನ್ಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಬಟ್ ನನ್ ಮನೆಯಲ್ಲೇ ಕೂತ್ಕೊಂಡಿದ್ರೆ ಈ ತರ ನನ್ಗೆ ಜನಗಳು ಪರಿಚಯನೂ ಆಗ್ತಿರ್ಲಿಲ್ಲ.
ಮತ್ತೆ ಈಗ ಒಂದ್ ನಾಲ್ಕು ಜನದಲ್ಲಿ ನಾನೇನು ಅನ್ನೋದೊಂದು ಗುರ್ತಿಸ್ಕೊಂಡಿದ್ದೀನಿ ಇವಾಗ.
ನಿಜ ಮೇಡಮ್, ನಿಜ.
ನಂಗೆ ತುಂಬಾ ಖುಷಿ ಆಗ್ತಿದೆ ಮೇಡಮ್. ನಿಜ ಹೇಳ್ಬೇಕು ಅಂದ್ರೆ ಸುಮ್ನೆ ಕೂರೋದ್ಕಿಂತ ನಾನು ಏನೋ ಒಂದ್ ಮಾಡ್ತಿದ್ದೀನಲ್ಲ, ಇದರಲ್ಲಿ ತುಂಬಾ ಚೆನ್ನಾಗಿ ಬೆನಿಫಿಟ್ ಚೆನ್ನಾಗಿದೆ ಮ್ಯಾಮ್. ಪರವಾಗಿಲ್ಲ, ಮಾಡ್ಬೋದು.
ಹಾ ಮೇಡಮ್.
ಪ್ರತಿಯೊಬ್ರು ಹೆಣ್ಮಕ್ಳು ಮಾಡ್ಕೋಬಹುದು. ಮನೆಯಲ್ಲೇ ಒಂದ್ ಮಿಷನ್ ಹಾಕೊಂಡು ಮಾಡ್ಕೋಬಹುದು.
ಮನೆಯಲ್ಲಿರೋ ಕೆಲಸಗಳನ್ನ ಮುಗಿಸ್ಕೊಂಡು ಫ್ರೀ ಟೈಮ್ ಅಲ್ಲಿ ಈ ಜಾಬ್ ನ ಮಾಡಬಹುದು.
ಮುಗಿಸ್ಕೊಂಡು ಆರಾಮಾಗಿ ಆರಾಮಾಗಿ ಮಾಡ್ಕೋಬಹುದು.
ಮಾಡ್ಬೋದು. ಸೊ ಎಷ್ಟೋ ಜನ ಹೆಣ್ಮಕ್ಳು ನಾನು ಅದನ್ ಮಾಡ್ತೀನಿ, ನಾನು ಇದನ್ ಮಾಡ್ತೀನಿ ಅಂತ ಅನ್ಕೋತಾನೇ ದಿನಗಳನ್ನ ಕಳೆದು ಬಿಡ್ತಾರೆ.
ಹೌದು ಮ್ಯಾಮ್, ಅದೇ ಅದ್ರಲ್ಲಿ ನಾನು ಒಬ್ಳು ಮ್ಯಾಮ್. ಸುಳ್ಳು ಯಾಕೆ ಹೇಳ್ಬೇಕು, ನಾನು ಒಬ್ಳು ತುಂಬಾ ವರ್ಷ ಕಳೆದ್ಬಿಟ್ಟೆ.
ಹಾ ಹಾ ಹಾ.
ನಾನು ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಅನ್ನೋದ್ರಲ್ಲೇ ತುಂಬಾ ವರ್ಷಗಳು ಕಳೆದೆ. ಬಟ್ ನನ್ನ ಅದೃಷ್ಟ ಇದು ಒಂದ್ ಸಿಕ್ತು. ಹೀಗಾಗಿ ಚೆನ್ನಾಗೇ ಮಾಡ್ಕೊಂಡು ಹೋಗ್ತಿದ್ದೀನಿ ಮ್ಯಾಮ್. ತುಂಬಾ ಖುಷಿ ಇದೆ ನನಗೆ ಇದ್ರಲ್ಲಿ.
ಸೊ ಮೇಡಮ್, ನೀವು ಮೇನ್ ಆಗಿ ಪರಿವರ್ತನಾ ಫೌಂಡೇಶನ್ ಮತ್ತೆ ಪ್ರಿನ್ಸ್ ಎಂಟರ್ಪ್ರೈಸಸ್ ಜೊತೆಗೂಡಿ ಈ ಬಿಸ್ನೆಸ್ ನ ಶುರು ಮಾಡಿರುವಂತದ್ದು. ಇವ್ರ ಜೊತೆ ಈ ಒಂದು ಬಿಸ್ನೆಸ್ ಸಂಬಂಧವನ್ನ ಇಟ್ಕೊಂಡಿರೋದು ನಿಮ್ಗೆ ಎಷ್ಟು ಯೂಸ್ಫುಲ್ ಆಯ್ತು ಮೇಡಮ್?
ತುಂಬಾನೇ ಯೂಸ್ಫುಲ್ ಆಗ್ತಿದೆ ಮ್ಯಾಮ್. ಬೇರೆ ಕಡೆ ಕೇಳಿದಾಗೆಲ್ಲ ನನಗೆ ತುಂಬಾನೇ ದೂರ ಆಗೋದು ಬೇರೆ ಇದೊಂದು ಮ್ಯಾಮ್. ಅದು ತುಂಬಾನೇ ನಾನು ಏನೇನ್ ಮಾಡ್ಬೇಕು ಅಂತ ಅನ್ಕೊಂಡಾಗ ನನಗೆ ಇದೊಂದು ಸಿಕ್ಕಿತ್ತು, ನಿಜ ಇಲ್ಲ ಅಂತಲ್ಲ. ಬಟ್ ನಾನು ಹೈದರಾಬಾದು ಬೇರೆ ಬೇರೆ ಕಡೆ ಎಲ್ಲ ನೋಡಿದೆ, ಬಟ್ ಅವ್ರು ರೆಸ್ಪಾನ್ಸೇ ಮಾಡಿರ್ಲಿಲ್ಲ. ನಾನು ಎಷ್ಟೇ ಕಾಲ್ ಮಾಡಿದ್ರು ಅವರು ಅದಕ್ಕೆ ಒಂದ್ ರೆಸ್ಪಾನ್ಸ್ ಸಿಗ್ತಾ ಇರ್ಲಿಲ್ಲ ನನಗೆ.
ಹಾ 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 ಮೇಡಮ್.
ಬಟ್ ಇದು ಏನಪ್ಪಾ, ಇದು ನೋಡಕ್ ಮಾಡಕ್ ಚೆನ್ನಾಗಿದೆ ಬಿಸ್ನೆಸ್, ಬಟ್ ಇವ್ರೇನ್ ರೆಸ್ಪಾನ್ಸೇ ಕೊಡ್ತಿಲ್ಲ, ಆದ್ರೂ ಮತ್ತೆ ನನ್ಗೆಲ್ಲ ದೂರ ಆಗತ್ತೆ, ಏನೇ ಒಂದು ಅವ್ರ ಹತ್ರ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ದೂರ ಆಗತ್ತೆ ಅಂತ ನನ್ಗೆ ತುಂಬಾ ಇದಿತ್ತು.
ಹಾ ಹಾ ಹಾ.
ಮತ್ತೆ ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡ್ತಾ ಮಾಡ್ತಾ ಹುಬ್ಳಿದು ಮಾಲ್ತೇಶ್ ಸರ್ದು ಸಿಕ್ತು.
ಹಾ ಹಾ ಹಾ.
ಬಟ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ಮೇಲೆ ಒಂದೇ ಮ್ಯಾಮ್ ಒಂದ್ ವಾರದಲ್ಲೇ ನಾನು ಅವ್ರನ್ನ ಇದನ್ನ ಮೀಟ್ ಮಾಡಿದೆ.
ಹಾ ಹಾ ಹಾ.
ಮತ್ತೆ ಅವ್ರು ಮೀಟ್ ಮಾಡಿದ್ಮೇಲೆ ಅವ್ರು ಕೊಟ್ಟಿರೋ ಸಜೆಷನ್ ಎಲ್ಲ ನನಗೆ ತುಂಬಾ ಇಷ್ಟ ಆಯ್ತು.
ಹಾ ಹಾ
ಫ್ರೀ ಟ್ರೈನಿಂಗ್ ಕೊಟ್ರು. ಇವಾಗೂ ಫ್ರೀ ಟ್ರೈನಿಂಗ್ ನಾವು ಕೊಡ್ತಾ ಇದೀವಿ.
ಹಾ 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 ಹಾ.
ಒಂದ್ ರೂಪಾಯಿ ನಾವು ಇದನ್ ಮಾಡಲ್ಲ ಯಾರ ಹತ್ರನು. ಫ್ರೀ ಆಗಿ ಟ್ರೈನಿಂಗ್ ಅವ್ರು ತಗೊಳ್ಳಿ ಬಿಡ್ಲಿ ಸೆಕೆಂಡ್ರಿ, ಫ್ರೀ ಆಗಿ ಟ್ರೈನಿಂಗ್ ಕೊಡ್ತೀವಿ.
ಓಕೆ.
ಚೆನ್ನಾಗಿದೆ ಮ್ಯಾಮ್, ಮಾಡ್ಕೊಂಡ್ರೆ ಚೆನ್ನಾಗಿದೆ.
ಹ್ಮ್ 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 ಹ್ಮ್.
ನಮ್ಗೆ ಸರ್ ಕಡೆಯಿಂದ ತುಂಬಾನೇ ಇದು ಸಿಗ್ತಾ ಇದೆ, ಸಹಕಾರ ಸಿಗ್ತಾ ಇದೆ.
ಹಾ ಮೇಡಮ್.
ಅವರು ಯಾವ ಟೈಮಲ್ಲಿ ಫೋನ್ ಮಾಡಿದ್ರು ನಮ್ಗೆ ರೆಸ್ಪಾನ್ಸ್ ಮಾಡ್ತಾರೆ. ಯಾವುದೇ ಇದು ನಮ್ಗೆ ಏನಾದ್ರು ಕನ್ಫ್ಯೂಷನ್ ಇದ್ರೆ ಅದೆಲ್ಲ ಸಾಲ್ವ್ ಮಾಡ್ತಾರೆ. ಇಲ್ಲ ಮ್ಯಾಮ್, ಚೆನ್ನಾಗಿದೆ, ಮಾಡ್ಕೋಬಹುದು.
ಒಬ್ಬ ಮಹಿಳೆಯಾಗಿ ಗಟ್ಟಿ ನಿರ್ಧಾರ ಮಾಡಿದ್ರಿ ಮತ್ತೆ ದೊಡ್ಡ ಧೈರ್ಯ ಮಾಡಿ ನೀವು ಈ ಬಿಸ್ನೆಸ್ ನ ಶುರು ಮಾಡಿದ್ರಿ ದಾವಣಗೆರೆಯಲ್ಲಿ.
ಹೌದು,
ಸೊ ಮಹಿಳೆಯರಿಗೆ ಏನ್ ಮೆಸೇಜ್ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ?
ಮುಂದಕ್ಕೆ ಬರ್ಬೇಕು ಮ್ಯಾಮ್. ಮಹಿಳೆ ಅಂತ ಸುಮ್ನೆ ಕೂರೋದಲ್ಲ, ಭಯ ಹೆದ್ರು ಅಂತ ಅವಶ್ಯಕತೆ ಏನೂ ಇಲ್ಲ. ಮಹಿಳೆಯರಂದ್ರೆ ನಾವು ಮನುಷ್ಯರೇ ತಾನೆ, ಯಾಕೆ ಹೆದರ್ಬೇಕು? ಮಾಡ್ಬೇಕು. ಸ್ವಲ್ಪ ಧೈರ್ಯ ಮಾಡೋವರೆಗೂ ಭಯ ಆಗತ್ತೆ. ಧೈರ್ಯ ಮಾಡಿದ್ಮೇಲೆ ಆಯ್ತು ಮ್ಯಾಮ್, ಮಾಡ್ಬೋದು.
ಸೊ ನಿಮ್ಗೆ ಇದು ಕೂಡ ಭಯ ಇತ್ತು ಅನ್ಸುತ್ತೆ, ನೀವು ಮಾತಾಡೋದೇ ಸ್ವಲ್ಪ ಕಡಿಮೆ.
ತುಂಬಾ ಭಯ ಇತ್ತು. ಹೌದು ಮ್ಯಾಮ್, ನಾನು ಯಾರ ಹತ್ರನೂ ಮಾತಾಡಲ್ಲ, ಸ್ವಲ್ಪ ಕಡಿಮೆ ಮಾತು.
ನಿಜ ನಿಜ
ಅಂತದ್ರಲ್ಲಿ ನಾನು ಜನಗಳ ಹತ್ರ ಬೆರೀತೀನ ಇಲ್ಲ, ನನಗೆ ಟ್ರೈನಿಂಗ್ ಕೊಡ್ಲಿಕ್ಕೆ ಆಗತ್ತಾ ಇಲ್ಲ. ಬಟ್ ಮ್ಯಾಮ್ 1.5-2 ತಿಂಗಳಲ್ಲಿ ತುಂಬಾನೇ ಅನುಭವ ಆಗಿದೆ. ಚೆನ್ನಾಗೇ ನಾನು ರೆಸ್ಪಾನ್ಸ್ ಮಾಡ್ತಾ ಇದ್ದೀನಿ. ಬಟ್ ನಾನು ಈಗ ಎಲ್ಲದನ್ನ ಮಾಡ್ತಿದ್ದೀನಿ ಅಂದ್ರೆ ಜನಗಳು ನನ್ನ ಹತ್ರ ಬರ್ತಿದ್ದಾರೆ ಅಂದ್ರೆ ನಾನು ಚೆನ್ನಾಗೇ ಮಾತಾಡ್ತಾ ಇದ್ದೀನಿ ಅಂತ ಅರ್ಥ ಆಗ್ತಾ ಇದೆ ನನಗೂನು.
ನಿಜ, ನಿಮ್ಮಲ್ಲಿ ಆ ಕಾನ್ಫಿಡೆನ್ಸ್ ಕೂಡ ಬೆಳೆದಿದೆ ಅಂತ.
ಕಾನ್ಫಿಡೆನ್ಸ್ ಧೈರ್ಯ ಅಂದ್ರಲ್ಲ, ಈಗ ನಾನು ಮಾಡ್ತಾ ಮಾಡ್ತಾ ಈಗ ನಾನೊಬ್ಳೇ ಬೆಳೀತಾ ಇಲ್ಲ. ಈಗ ನನ್ನ ಜೊತೆ ಒಂದ್ ನಾಲ್ಕು ಜನ ಮಹಿಳೆಯರಿಗೂ ಕೆಲಸ ಕೊಟ್ಟು ಅವರು ಬೆಳಿಲಿಕ್ಕೆ ಅವಕಾಶ ಕೊಡ್ತಾ ಇದ್ದೀನಿ. ನಾನು ಬೆಳಿಬೇಕು, ನನ್ನ ಜೊತೆ ನಾಲ್ಕು ಜನ ಬೆಳೆಸ್ಬೇಕು.
ದಾವಣಗೆರೆ ಮತ್ತು ಬೆಳಗಾಂ ಬ್ರಾಂಚಿನ ಏನು ಓನರ್ಸ್ ಇದ್ರು, ಇವತ್ತು ಒಂದು ತಿಂಗಳು, ಒಂದೂವರೆ ತಿಂಗಳ ನಂತರ, ಬ್ರಾಂಚ್ ಮಾಡಿ ಒಂದೂವರೆ ತಿಂಗಳಾಯ್ತು. ಸೊ ಒಂದೂವರೆ ತಿಂಗಳು ಆದ ನಂತರ ಅವರ ಅನುಭವಗಳು, ಅವರ ಎಕ್ಸ್ಪೀರಿಯನ್ಸ್, ಜನಗಳ ಜೊತೆ ಹೇಗೆ ಸಂಪರ್ಕ ಮಾಡ್ತಾರೆ, ಜನಗಳು ಇವ್ರಿಗೆ ಹೇಗೆ ಸ್ಪಂದನೆ ಮಾಡ್ತಾ ಇದ್ದಾರೆ, ಮತ್ತೆ ಬ್ರಾಂಚ್ ಅಲ್ಲಿ ಏನೇನು ಅನುಭವಗಳಾಗಿದೆ, ಬ್ರಾಂಚ್ ಅಂದ್ರೆ ಏನು, ಮಟೀರಿಯಲ್ ಹೆಂಗ್ ಹೋಗ್ತದೆ, ಜನಗಳ ಸ್ಪಂದನೆ ಹೆಂಗ್ ಬರ್ತಾ ಇದೆ, ಇದೆಲ್ಲದೂ ಒಂದು ಡಿಸ್ಕಷನ್ ನಾವು ಇವತ್ತು ಒಗ್ಗಟ್ಟಿಂದ ನಾವು ಮಾಡಬೇಕಾಗಿತ್ತು. ಅದಕ್ಕೆ ಅವೆಲ್ಲ ಕರೆದ್ಬಿಟ್ಟು ಇವತ್ತು ಕುತ್ಕೊಂಡು ಅವ್ರ ಕುಂದು ಕೊರತೆಗಳಿದ್ದಾವೆ, ಬ್ರಾಂಚ್ ಅಲ್ಲಿ ಏನ್ ಡೆವಲಪ್ಮೆಂಟ್ ಮಾಡೋಕ್ಕಾಗತ್ತೆ, ಸೊ ಯಾವ ರೀತಿ ಬೆಳೆಸ್ಬೇಕು ಇನ್ನು ಇದನ್ನ, ಸೊ ಇನ್ನು ಬೇರೆಗಳ ಬ್ರಾಂಚ್ಗಳಲ್ಲಿ ಅವು ಯಾವ ರೀತಿ ಡೆವಲಪ್ಮೆಂಟ್ ಆಗಬೇಕು. ಮತ್ತೆ ಇವರು ಈಗ ಮೂರು ನಾಲ್ಕು ಜನರಿಗೆ ಉದ್ಯೋಗ ಕೊಟ್ಟಂತ ವ್ಯವಸ್ಥೆ ಬಂದಿದೆ ಒಂದೊಂದೂವರೆ ತಿಂಗಳಲ್ಲಿ. ಸೊ ಇನ್ನೊಂದು ತಿಂಗಳು, 2 ತಿಂಗಳು, ಒಂದು ವರ್ಷ ಒಳಗಡೆ ಇನ್ನು ನೂರಾರು ಜನರಿಗೆ ಅವರು ಉದ್ಯೋಗ ಕೊಡ್ಬೇಕನ್ನೋ ಉದ್ದೇಶ ನಂದಿದೆ. ಸೊ ಅದಕ್ಕೆ ನನಗೂ ಸೊ ಅವರು ಕೈ ಕೂಡಿಸಿ, ನನಗೂ ಹೆಗಲಿಗೆ ಹೆಗಲನ್ನು ಹಾಕಿ, ಸೊ ಬೆಳಗಾಮು ಮತ್ತೆ ದಾವಣಗೆರೆ ಬ್ರಾಂಚ್ಗಳು ನೋಡ್ತಾ ಅದನ್ನು ಬೆಳೆಸಿ ಮುಂದೆ ಬರ್ತಾ ಇದ್ದಾರೆ. ಸೊ ಅವರು ಇವತ್ತು ಕಾರ್ಯಕ್ರಮಕ್ಕೆ ಇವತ್ತು ಕರೆದಿಗೆ ಬಂದಿದ್ದಾರೆ. ಸೊ ಬೆಳಗಾಂ ಮತ್ತು ದಾವಣಗೆರೆ ಬ್ರಾಂಚ್ ಇಬ್ಬರಿಗೂ ಸಹಿತ ನನ್ನ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
Thank you, madam. Thank you so much. Thank you so much. ಇನ್ನು ಎತ್ತರ ಮಟ್ಟಕ್ಕೆ ಬೆಳೆಯಲಿ ನಿಮ್ಮ ಬಿಸ್ನೆಸ್. ನಿಮ್ಮಿಂದ ಇನ್ನೊಂದು ಸಾವಿರಾರು ಜನರಿಗೆ ಇನ್ನೂ ಹೆಲ್ಪ್ ಆಗಲಿ ಅಂತ ನಾನು ಕೂಡ ಆಶಿಸ್ತೀನಿ.
Thank
Thank you, madam. Thank you so much.